ಚೌತನಿ ಗ್ರಾಮದ ಹೊಸ ಮಹಾಸತಿ, ಹೆಸರೇ ಒಂಥರ ಹೊಸದು ಅಂತ ನನಗನ್ಸ್ತದೆ. ಹೊಸ ಮಹಾಸತಿ ದೇವಿಯಲ್ಲಿ ನಾನು ನಮಸ್ಕರಿಸುತ್ತಾ, ನಿಮ್ಮನ್ನು ನೋಡಿದ ತಕ್ಷಣನೇ ನನಗೆ ಈ ಉತ್ಸವವೇ Navaratri ಉತ್ಸವ ಅಂತ ನನಗಷ್ಟೇ ಅಲ್ಲ, ಎಲ್ಲರಿಗೂ ಅನಿಸ್ತದೆ. ಯಾಕಂದ್ರೆ ಇಲ್ಲಿ ಬಂದಿರೋರೆಲ್ಲ navadurga ಅವತಾರವನ್ನ ಹೊತ್ತಿರುವಂತಾರೆ. ಯಾಕಂದ್ರೆ ಇಲ್ಲಿ ಗಂಡಸರು ಯಾರು ಜಾಸ್ತಿ ಕಾಣ್ತಾ ಇಲ್ಲ. ಈ ಉತ್ಸವನೇ ನವದುರ್ಗೆಯರ ಉತ್ಸವ. ಹಾಗಾಗಿ ಎಲ್ಲ ದುರ್ಗಾದೇವಿಯವರೇ ಬಂದಿದ್ದಾರೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಬೋದು ಅಂತ. ಈ Navaratri ಉತ್ಸವ ನಾವು ದುರ್ಗಾದೇವಿಯ ಆರಾಧನೆಗಾಗಿ ಮಾಡ್ತೇವೆ. ದುರ್ಗಾದೇವಿ ಅಂತಂದ್ರೆ ಜಗನ್ಮಾತೆ. ಈ ಜಗನ್ಮಾತೆ ಯಾರು ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವ್ರಿಗಿಂತಲೂ ಮಿಗಿಲಾದ ಒಂದು ದೇವಿ. ಈ ದೇವಿಗಿಂತ ಮುಂದೆ ಯಾರೂ ಇಲ್ಲವೇ ಇಲ್ಲ. ಆ ದೇವಿ ಶಕ್ತಿನೇ ಜಗನ್ಮಾತೆ. ಈ ನವರಾತ್ರಿಯ ಸಮಯದಲ್ಲಿ ಆ ಜಗನ್ಮಾತೆ ಹಿಂದೆ ಏನಾಗಿತ್ತು, ತುಂಬಾ ಜನ ರಾಕ್ಷಸರಿದ್ರು, ದುಷ್ಟರಿದ್ರು, ಅಲ್ಲ ಈಗೂ ಇದ್ದಾರೆ, ಆ ಪ್ರಶ್ನೆ ಬೇರೆ. ಆ ರಾಕ್ಷಸರನ್ನ ಸಂಹಾರ ಮಾಡ್ಲಿಕ್ಕೆ ಬ್ರಹ್ಮ, ವಿಷ್ಣು, ಮಹೇಶ್ವರರಿಂದ ಆಗ್ಲೇ ಇಲ್ಲ. ಒಬ್ಬೊಬ್ಬ ರಾಕ್ಷಸನನ್ನ ಸಂಹಾರ ಮಾಡ್ಲಿಕ್ಕೆ ಒಂದೊಂದು ಅವತಾರಗಳನ್ನ ಎತ್ತಿ ಬರ್ತಾರೆ. ಆ ಎಲ್ಲಾ ಅವತಾರಗಳನ್ನು ನಾವು ಒಂಬತ್ತು ರೂಪದ ಅವತಾರದಲ್ಲಿ ನಾವು ಅವರನ್ನ ಆರಾಧಿಸ್ತೇವೆ. ಇದು ನವರಾತ್ರಿಯ ವಿಶೇಷ. ಹಾಗೆ ಇನ್ನೊಂದು ವಿಶೇಷವಾದ ಒಂದು ಮಾಹಿತಿಯನ್ನ ನಿಮ್ಗೆ ಬೇಕಂತಿದ್ದೀನಿ. ಏನಂದ್ರೆ, ವರ್ಷದಲ್ಲಿ ಇದು ಒಂದೇ Navaratri ಉತ್ಸವ ಅಲ್ಲ. ಯಾರಿಗೂ ಹೆಚ್ಚಾಗಿ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ನಾಲ್ಕು Navaratri ಉತ್ಸವಗಳು ಬರ್ತವೆ ಒಂದು ವರ್ಷಕ್ಕೆ. ಇವನೇನು ನಾವು ಮಾತಾಡ್ಲಿಕ್ಕೆ ಕರ್ಸಿದ್ರೆ ನಾಲ್ಕು ನಾಲ್ಕು Navaratri ಉತ್ಸವ ಅಂತ ಹೇಳ್ತಾ ಇದ್ದೇನೆ, ಕರ್ದವ್ರು ಯಾರಪ್ಪ ಅಂತ ಆಲೋಚನೆ ಬರ್ತಿರ್ಬೋದು ನಿಮ್ಗೆ. ಒಂದು ವರ್ಷಕ್ಕೆ ನಾಲ್ಕು Navaratri ಉತ್ಸವ ಬರ್ತದೆ. ಮೊದಲನೇ ಉತ್ಸವ Chaitra Navaratri ಅಂತಾರೆ ಅದಕ್ಕೆ. ಚೈತ್ರ ಮಾಸದಲ್ಲಿ ಬರ್ತದೆ. ಆವಾಗಲೂ ಒಂಬತ್ತು ದೇವಿಯರ ಅವತಾರಗಳನ್ನ ಪೂಜೆ ಮಾಡಿ ಒಂಬತ್ತನೇ ದಿನ, ವಿಶೇಷವಾದ ದಿನ, ಒಂಬತ್ತನೇ ದಿನ ಪ್ರಭು ಶ್ರೀರಾಮಚಂದ್ರ ಜನಿಸಿದ ದಿನ. ಅದಕ್ಕಾಗಿ ಆ ಚೈತ್ರ ನವರಾತ್ರಿಯನ್ನ ಶ್ರೀರಾಮ Navaratri ಅಂತಲೂ ಕರೀತಾರೆ. ಇದೊಂದು ವಿಶೇಷ. ಅಂದ್ರೆ ಈ ನವರಾತ್ರಿಯ ಕೊನೆಯ ದಿನ, ನವಮಿಯ ದಿನ ಶ್ರೀರಾಮಚಂದ್ರ ಹುಟ್ಟಿ ಬರ್ತಾನೆ, ರಾಮ ನವಮಿ. ಹತ್ತನೇ ದಿನ ಅಲ್ಲೂ ದಶಮಿ ಇದೆ.
ಎರಡನೇ Navaratri ಬರುವುದು ಆಷಾಢ ಮಾಸದಲ್ಲಿ, Ashadha Navaratri ಅಂತ. ಈ Ashadha Navaratri ಸ್ವಲ್ಪ ವಿಶೇಷವಾಗಿತ್ತು. ಈ ಆಷಾಢ ನವರಾತ್ರಿಯನ್ನ ನಾಗಾ ಸಾಧುಗಳು ಅಂತ ಕೇಳಿದ್ರಿ ನೀವು. ಹಿಮಾಲಯದಲ್ಲಿ ಏನು ಹಿಮ ಬೀಳ್ತದಲ್ಲ, ಆ ಹಿಮವನ್ನ ಅಗದು ಅದ್ರೊಳಗಡೆ ಪೂರ್ಣ ಕುತ್ಕೊಂಡು ಹಿಮ ಮುಚ್ಕೊಂಡು ತಪಸ್ಸು ಮಾಡ್ತಾರೆ. ಅಂತ ನಾಗಾ ಸಾಧುಗಳು ಇದ್ದಾರೆ. ಅದರೊಟ್ಟಿಗೆ ಕಪಟ ಸ್ವಾಮಿಗಳು ಇದ್ದಾರೆ. ಆ ನಾಗಾ ಸಾಧುಗಳು ಗುಪ್ತವಾಗಿ ಆಚರಣೆ ಮಾಡುವಂತ Navaratri Ashadha Navaratri. ಅದಕ್ಕೆ ಹೆಸರೇ ಇನ್ನೊಂದು Gupta Navaratri, ಅಂದ್ರೆ ಗುಪ್ತವಾಗಿ ಮಾಡ್ತಾರೆ. ಯಾಕೆ ಆ ನವರಾತ್ರಿಯನ್ನು ಗುಪ್ತವಾಗಿ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಅವರು ಸಿದ್ಧಿಯನ್ನ ಪಡಿತಾರೆ. ಈ ಲೋಕದ ಎಲ್ಲಾ ಜಂಜಾಟಗಳನ್ನ ತ್ಯಜಿಸಿ ಹೋಗಿರ್ತಾರೆ. ಅವರಿಗೆ ಸಿದ್ಧಿ ಬೇಕಾಗಿರ್ತದೆ, ಯೋಗ ಮಾಡ್ಬೇಕಾಗಿರ್ತದೆ. ಆ ಯೋಗವನ್ನ ಮಾಡ್ತಾರೆ ಸಿದ್ಧಿಗಾಗಿ Gupta Navaratri ಅಂತ. ಆ ನವರಾತ್ರಿಯನ್ನ ವಿಶೇಷವಾಗಿ ನಾವ್ಯಾರು ಆಚರಣೆ ಮಾಡಲ್ಲ. ಯಾಕೆ ಮಾಡಲ್ಲ ಅಂದ್ರೆ ಅದಕ್ಕೆ ಕಟ್ಟಳೆಗಳು ತುಂಬಾ ತುಂಬಾ ಕಟ್ಟಳೆಗಳು, ತುಂಬಾ ಪದ್ಧತಿ. ಹಾಗಾಗಿ ವಿಶೇಷವಾಗಿ ಆ ನವರಾತ್ರಿಯನ್ನ ಆಚರಣೆ ಮಾಡ್ತಾರೆ. ಇನ್ನು ಮೂರನೇದಾಗಿ ಬರುವಂತ Navaratri ಈ ನಾವು ಆಚರಣೆ ಮಾಡ್ತಿರೋಂತ Navaratri Shara Navaratri ಅಂತ. ಈ Navaratri ವಿಶೇಷ ಏನಂದ್ರೆ ಇಲ್ಲಿ ಮೂರು ದೇವಿಯರನ್ನ ವಿಶೇಷವಾಗಿ ಪೂಜಿಸ್ತೇವೆ. ಮಹಾಲಕ್ಷ್ಮಿ, ಸರಸ್ವತಿ ಮತ್ತು ದುರ್ಗಾದೇವಿ ವಿಶೇಷವಾಗಿ ಪೂಜಿಸ್ತೇವೆ. ಈ Navaratri ಯಾಕೆ ಬಹಳ ಜನ ಆಚರಣೆ ಮಾಡ್ತಾರೆ ಅಂದ್ರೆ ಈ ನವರಾತ್ರಿಯನ್ನ ಯಾರು ಬೇಕಾದ್ರೂ ಅವ್ರ ಮನಸ್ಸಿಗೆ ಹೇಗೆ ಸಂತೃಪ್ತಿ ಅನ್ ಅನ್ಸುತ್ತೋ ಆ ರೀತಿ ಆಚರಣೆ ಮಾಡೋದು. ಇನ್ನು ನಾಲ್ಕನೇ Navaratri ಇದು ಮಾಘ ಮಾಸದಲ್ಲಿ ಬರ್ತದೆ. ಈ ಮಾಘ ಮಾಸದ ನವರಾತ್ರಿಯೂ ಸಹ ಹತ್ತು ದಿನಗಳ ಉತ್ಸವ ಆಗಿದ್ದು, ಈ ನವರಾತ್ರಿಯಲ್ಲಿ ಈ ತಾಂತ್ರಿಕ ಶಕ್ತಿ ಹೆಚ್ಚಾಗಿ ಕಲ್ಕತ್ತಾ, ಬಂಗಾಳ ಆ ಕಡೆ ತಾಂತ್ರಿಕ ಶಕ್ತಿ ಜಾಸ್ತಿ. ಮೋಡಿ ಮಾಡೋದು, ಏನಾದ್ರೂ ವಶಪಡಿಸ್ಕೊಳ್ಳೋದು ಅಂತ ಶಕ್ತಿಗಳನ್ನ ಸಿದ್ಧಿ ಮಾಡ್ಕೊಳ್ಬೇಕು ಅಂತಂದ್ರೆ ಈ ಮಾಘ ಮಾಸದ ನವರಾತ್ರಿಯನ್ನ ಆಚರಣೆ ಮಾಡ್ತಾರೆ. ಇಡೀ ಭಾರತದಲ್ಲಿ ಎಲ್ಲರೂ ಆಚರಣೆ ಮಾಡುವಂತ Navaratri Shara Navaratri. ಈಗ ನಾವು ಆಚರಣೆ ಮಾಡ್ತಾ ಇರೋದು Shara Navaratri. ಕಲ್ಕತ್ತಾ ಕಡೆ ಎಲ್ಲ Durga Mata ಪೂಜಾ ಅಂತಂದ್ ಮಾಡ್ತಾರೆ ತುಂಬಾ ವಿಶೇಷವಾಗಿ. ನೀವು ನಂಬ್ತೀರ ಇಲ್ವೋ, ಕಲ್ಕತ್ತಾ ಕಡೆಯಿಂದ, ಬಿಹಾರ್ ಕಡೆಯಿಂದ ಯಾರು ಕರ್ನಾಟಕಕ್ಕೆ ಕೆಲಸಕ್ಕೆ ಬಂದ್ರೆ, ಏನಾದ್ರೂ ನೌಕರಿಗೆ ಬಂದ್ರೆ ರಜೆ ಹಾಕೊಂಡು ಅವರು ಆ Durga Mata ಪೂಜೆ ಹೋಗ್ಲೇಬೇಕು, ಕಂಪಲ್ಸರಿ ಅದು. ನಮ್ಮಲ್ಲಿ ಚೌತಿ ಹಬ್ಬಕ್ಕೆ ಬಂದ್ರು ನಡೀತದೆ, ಬರ್ದಿದ್ರು ನಡೀತದೆ. ದೀಪಾವಳಿ ಹಬ್ಬಕ್ಕೆ ಬಂದ್ರು ನಡೀತದೆ, ಬರ್ದಿದ್ರು ನಡೀತದೆ. ಮನೇಲಿ ಮಾಡ್ಕೊಂತಾರೆ, ನಾನು ಹೋಗ್ಬೇಕಂತಿಲ್ಲ ಅಂತಾರೆ. ಈ ಶರನ್ನವರಾತ್ರಿದು ವಿಶೇಷ ಇನ್ನೊಂದು ವಿಶೇಷ ಏನಂದ್ರೆ, ಫಸ್ಟ್ ನವರಾತ್ರಿಗೂ ಶ್ರೀರಾಮ ಬಂದಿರ್ತಾನೆ, ಈ ಮೂರನೇ ನವರಾತ್ರಿಗೂ ಶ್ರೀರಾಮ ಬರ್ತಾನೆ. ಹತ್ತನೇ ದಿನ ಶ್ರೀರಾಮನು ರಾವಣನನ್ನ ಸಂಹಾರ ಮಾಡ್ತಾನೆ. ದಶಹರ ಅದಕ್ಕೆ ದಸರಾ ಹಬ್ಬ. ರಾವಣನನ್ನ ಸಂಹಾರ ಮಾಡಿದ ನೆನಪಿಗೋಸ್ಕರ ಹತ್ತನೇ ದಿನ ವಿಜಯದಶಮಿಯಾಗಿ ನಾವು ಆಚರಣೆ ಮಾಡ್ತೇವೆ. ನಮ್ಮ ಈ ಕರಾವಳಿ ಭಾಗದಲ್ಲಿ ವಿಜಯದಶಮಿ ಹಬ್ಬ ಅಷ್ಟು ವಿಶೇಷವಾಗಿಲ್ಲ. ದಸರಾ ಹಬ್ಬ ಅತ್ಯಂತ ವಿಶೇಷ ಅಂತಂದ್ರೆ ನಾವು ಉತ್ತರ ಕರ್ನಾಟಕದ ಬದಿಗೆ ಹೋಗ್ಬೇಕು. ಹುಬ್ಳಿ, ಧಾರವಾಡ, ಬೆಳಗಾವ್ ಆ ಕಡೆ, ವಿಜಾಪುರ ಕಡೆ ಹೋಗಿ ಹೋದ್ರೆ ಈ ದಸರಾ ಹಬ್ಬ ಅತ್ಯಂತ ವಿಶೇಷ. ಏನ್ ವಿಶೇಷ ಅಂತಂದ್ರೆ ನಿಮ್ಗೆಲ್ಲ ಬನ್ನಿ ಗಿಡ ಗೊತ್ತಿದೆ, ಬನ್ನಿ ಗಿಡ. ಆ ಬನ್ನಿ ಎಲೆಗಳನ್ನ ತಕೊಳ್ತಾರೆ, ಚೆಂಡು ಹೂವಿನ ಎಲೆಗಳನ್ನ ತಕೊಳ್ತಾರೆ. ಆ ಎಲೆಗಳನ್ನ ತಕ್ಕೊಂಡು ಅದನ್ನ ಹಿರಿಯರಿಗೆ ಕೊಟ್ಟು ಆಶೀರ್ವಾದವನ್ನ ಪಡ್ಕೊಳ್ತಾರೆ. ಏನ್ ಹೇಳ್ತಾರೆ ಪ್ರತಿಯೊಬ್ರು ಅಂತಂದ್ರೆ, ನಾವು ನೀವು ಬಂಗಾರದಂಗಿರೋಣ, ನಾವು ನೀವು ಬಂಗಾರದಂಗಿರೋ ಹಬ್ಬ ಈ ದಸರಾ ಹಬ್ಬ ಅಂತ ಹೇಳಿ ಅತ್ಯಂತ ವಿಶೇಷವಾಗಿ ಆಚರಿಸ್ತಾರೆ. ನಾಲ್ಕು ಸಲ Navaratri ಹಬ್ಬ ಬರ್ತದೆ ಒಂದು ವರ್ಷಕ್ಕೆ ಅನ್ನೋದೇ ಒಂದು ದೊಡ್ಡ ವಿಶೇಷ ಅಂತ ನನಗನ್ನಿಸ್ತಾ ಇದೆ. ಯಾವುದೇ ಹಬ್ಬ ಇರಲಿ, ನಮ್ಗೆ ಕೆಲವೊಂದು ಕಟ್ಟಳೆಗಳು ಅಥವಾ ಯಾವುದೇ ಒಂದು ರಿಸ್ಟ್ರಿಕ್ಷನ್ಸೇ ಇಲ್ಲ. ನಾವು ದೇವಸ್ಥಾನಕ್ಕೆ ಹೋಗ್ಬೋದು, ಹೋಗದೇನೂ ಇರ್ಬೋದು, ದೇವ್ರಿಗೆ ಕೈ ಮುಗಿಬೋದು, ಕೈ ಮುಗಿದೇನೆ ಇರ್ಬೋದು. ಏನ್ ಮಾಡಿದ್ರು ಕೇಳೋರಿಲ್ಲ ಅನ್ನಂಗಾಗ್ಬಿಟ್ಟಿದೆ. ಯಾಕೆ ಹಿಂಗಾಗಿದೆ ಅಂತಂದ್ರೆ ನಮ್ಮಲ್ಲಿ ಸಂಸ್ಕಾರ ಕಡಿಮೆ ಆಗ್ಬಿಟ್ಟಿದೆ. ಸಂಸ್ಕೃತಿಯಿಂದಾನೇ ಈಗಲೂ ನಮ್ಮ ದೇಶವನ್ನು ಗುರುತಿಸೋದು. ಭಾರತ ಅಂತಂದ್ರೆ ಸಂಸ್ಕಾರ. ನೂರಾರು ವರ್ಷಗಳಿಂದ ಭಾರತವನ್ನ ಸೋಲಿಸ್ಲಿಕ್ಕೆ, ಭಾರತವನ್ನ ವಶಪಡಿಸ್ಲಿಕ್ಕೆ ಬಹಳಷ್ಟು ರಾಜರು ಪ್ರಯತ್ನ ಪಟ್ಟರು, ಏನೂ ಮಾಡ್ಲಿಕ್ಕಾಗ್ಲಿಲ್ಲ. ಅವರಿಗೆ ಏನಾಯ್ತು ಅಂತಂದ್ರೆ ಭಾರತದಲ್ಲಿ ಸಂಸ್ಕಾರ ಅನ್ನೋದು ಬೇರ್ ಬಿಟ್ಬಿಟ್ಟಿದೆ. ಈ ಬೇರನ್ನ ಕಟ್ ಮಾಡಿದ್ರೆ ನಾವು ಭಾರತವನ್ನ ಆರಾಮಾಗಿ ಸೋಲಿಸ್ಬೋದು ಅನ್ನುವಂತ ವಿಚಾರಕ್ಕೆ ಬಂದು ಹೊರಗಿನ ದೇಶದವರೆಲ್ಲ ಸೇರ್ಕೊಂಡು ನಮ್ಮ ದೇಶದವರನ್ನ ಬಾಡಿಗೆ ತಗೊಂಡು ನಮ್ಮ ದೇಶದ ಸಂಸ್ಕಾರವನ್ನ ಕಟ್ ಮಾಡಿದ್ರು. ಶಾಲೆಗಳಿಗೆ ಮಕ್ಕಳು ಹೋದ್ರೆ ಕುಂಕುಮ ಹಚ್ಕೊಳ್ಳುವಂಗಿಲ್ಲ, ಹೂವು ಮುಡ್ಕೊಳ್ಳುವಂಗಿಲ್ಲ, ದೇವ್ರ ಪೂಜೆ ಮಾಡುವಂಗಿಲ್ಲ, ಗಂಟೆ ಬಾರಿಸುವಂಗಿಲ್ಲ, ಗಣಪತಿ ಹಬ್ಬ ಮಾಡುವಂಗಿಲ್ಲ, ಮೆರವಣಿಗೆ ಹೋಗುವಂಗಿಲ್ಲ. ಇದೆಲ್ಲ ಸಂಸ್ಕಾರಗಳನ್ನ ನಮ್ಗೆ ಕಟ್ ಮಾಡ್ಬಿಟ್ರು. ಅಂದ್ರೆ ಸಂಸ್ಕಾರವನ್ನ ಕಟ್ ಮಾಡಿಬಿಟ್ರೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅವ್ರಿಗೆ ಗೊತ್ತು, ನಮಗ್ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಇದು ನಮ್ಮ ದುರ್ದೈವ. ಸಂಸ್ಕಾರವನ್ನು ಯಾವಾಗಾದ್ರೂ ನಾವು ಭಾರತೀಯರು ಬಿಟ್ವಿ ಅಂತಂದ್ರೆ ಅಲ್ಲಿ ನಮ್ಗೆ ಉಳಿಗಾಲ ಇಲ್ಲ ಅಂತಾನೆ ಅರ್ಥ. ಬೇರೆ ದೇಶದ ಜನ ಎಷ್ಟು ಡೀಪ್ ಆಗಿ ಆಲೋಚನೆ ಮಾಡ್ತಾರೆ ಅಂತಂದ್ರೆ ನೇರವಾಗಿ ಇವರಿಗೆ ಹೊಡಿಲಿಕ್ಕೆ ಆಗಲ್ಲ. ಹಾಗಾಗಿ ನಾವು ಇದಕ್ಕೆ ಏನ್ ಮಾಡ್ಬೇಕು, ನಮ್ಮ ದೇಶವನ್ನು ಉಳಿಸ್ಬೇಕು ಅಂತಂದ್ರೆ ನಾವು ಮಕ್ಕಳಿಗೆ ನಮಗೆ ಸಂಸ್ಕಾರದ ಒಂದು ಅಲೆಯನ್ನ ಹಬ್ಬಿಸ್ಬೇಕು. ಹಾಗಾದ್ರೆ ಸಂಸ್ಕಾರ ಅಂದ್ರೇನು? ನಾವು ನಮ್ಮ ಮಕ್ಕಳಿಗೆ ದಿನಕ್ಕೆ ಹತ್ತು ನಿಮಿಷ, ಇಡೀ ದಿನದಲ್ಲಿ ಹತ್ತೇ ಹತ್ತು ನಿಮಿಷ ಒಂದು ಭಜನೆ ಹೇಳ್ಕೊಡೋಣ, ದೇವರ ನಾಮಗಳನ್ನು ಹೇಳ್ಕೊಡೋಣ.
ಈ ದೇವರ ನಾಮಗಳನ್ನ, ಭಜನೆಗಳನ್ನ ಹತ್ತೇ ನಿಮಿಷ ಹೇಳ್ಕೊಟ್ರೆ ಸಾಕು, ನಾವು ಸಂಸ್ಕಾರವನ್ನ ಪ್ರಾರಂಭ ಮಾಡಿದೀವಿ ಅಂತದ್ರ ಅರ್ಥ. ನೀವು ಎರಡು ದಿನ ಟಿವಿ ಹಚ್ಕೊಂಡು ಭಜನೆ ಮಾಡಿಸ್ತೀರಿ ಮಕ್ಕಳಿಗೆ, ಮೂರನೇ ದಿನ ನೀವೇ ಟಿವಿ ಬಂದ್ ಮಾಡ್ಬಿಡ್ತೀರಿ. ಏ ನನ್ ಮಗ ಭಜನೆ ಮಾಡ್ತಾ ಇದ್ದಾನೆ. ಐದು ಹತ್ತು ರೂಪಾಯಿ ಕೊಟ್ರೆ ಭಜನೆ ಬುಕ್ಗಳು ಸಿಗ್ತಾ ಇದ್ದಾವೆ, ಐವತ್ತು ರೂಪಾಯಿ ಕೊಟ್ರೆ ಪಾಕೆಟ್ ಭಗವದ್ಗೀತೆ ಬುಕ್ ಸಿಗ್ತಾ ಇದೆ. ದಿನಕ್ಕೆ ಒಂದೇ ಒಂದು ಶ್ಲೋಕ ಓದಿಸಿ ಟೋಟಲ್ ಹತ್ತೇ ನಿಮಿಷ ನೀವು ದೇವ್ರ ಕೆಲಸ ಮಾಡಿ, ಹತ್ತೇ ನಿಮಿಷ ಮಾಡಿದ್ರೆ ಸಾಕು, ಒಂದು ತಿಂಗಳಲ್ಲಿ ನಿಮ್ಗೆ ನೀವೇ ಚೇಂಜ್ ಆಗ್ಬಿಡ್ತೀರಿ. ಪಾಸಿಟಿವ್ ಎನರ್ಜಿ ನಿಮ್ಮ ಹತ್ರ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಮಕ್ಕಳಿಗೆ ಒಂದು ದೊಡ್ಡ ಶಾಲೆಗೆ ಸೇರಿಸ್ಬಿಡ್ತೇವೆ. ನಮ್ದು ಏನ್ ಕೆಲಸ ಅಂದ್ರೆ ಮಕ್ಳು ಬಟ್ಟೆ ಇಸ್ತ್ರಿ ಮಾಡೋದು, ಬಟ್ಟೆ ತೊಳೆಯೋದು, ಸಾಕ್ಸ್ ತೆಗೆಯೋ ತೊಳೆಯೋದು, ಬೂಟ್ ತೊಳೆಯೋದು, ಅವರ ಬ್ಯಾಗ್ ತೊಳೆಯೋದು, ಅವ್ರಿಗೆ ಅಡಿಗೆ ಮಾಡೋದು, ಅವ್ರಿಗೆ ಟಿಫಿನ್ ಬಾಕ್ಸ್ ರೆಡಿ ಮಾಡೋದು, ಅವ್ರಿಗೆ ಎಬ್ಸೋದು, ಅವ್ರ ಹತ್ರ ಬೈಸ್ಕೊಳ್ಳೋದು, ಗಂಡನ ಹತ್ರ ಬೈಸ್ಕೊಳ್ಳೋದು, ನಿಮ್ ಮಗ ಇನ್ನೂ ರೆಡಿ ಆಗಿಲ್ಲ, ನೀನ್ ಎಂತ ಮಾಡ್ತಿದೀಯ ಅಂತ ಕೇಳೋದು, ಇವೇ ಆಗೋಯ್ತು. ಮತ್ತೇನು ಮಾಡೋದೇ ಇಲ್ಲ ನಾವು. ಈ ಕೆಲಸದೊಟ್ಟಿಗೆ ಇನ್ನೊಂದು ಕೆಲಸ ನಾವು ಮಾಡ್ತಾನೆ ಇಲ್ಲ. ನಾವು ಶಾಲೆಗೆ ಹಾಕಿದ ತಕ್ಷಣನೇ ನಾವೇನ್ ತಿಳ್ಕೊಂಡ್ಬಿಟ್ಟಿದೀವಿ, ನನ್ನ ಮಗು ಶಾಲೆಗೆ ಹಾಕ್ಬಿಟ್ಟಿದೀವಿ, ನಮ್ದೇನ್ ಕೆಲಸ ಇಲ್ಲ. ಶಾಲೆಯಲ್ಲಿ ಏನು ಕಲ್ಸಲ್ಲ ರೀ, ಅಕ್ಷರ ಅಷ್ಟೇ ಕಲ್ಸೋದು, ಮತ್ತೇನ್ ಕಲಿಸ್ತಾರೆ? ಯಾರ ತಂದೆ ತಾಯಿ ಹತ್ರ ಹೇಗ್ ಮಾತಾಡೋದು ಹೇಳ್ಕೊಡಲ್ಲ. ಎಲ್ಲಾರು ಒಂದ್ ದೇವಸ್ಥಾನಕ್ಕೆ ಹೋದಾಗ ಹೇಗ್ ನಮಸ್ಕಾರ ಮಾಡೋದು ಹೇಳ್ಕೊಡಲ್ಲ. ಒಂದ್ ಭಜನೆ ಮಾಡೋದು ಹೇಳ್ಕೊಡಲ್ಲ. ಇವೆಲ್ಲ ಹೇಳ್ಕೊಡೋ ಕೆಲಸ ನಮ್ಮ ಕೆಲಸ. ನೀವು ಉದಾಹರಣೆಗೆ ನೋಡಿ, ಕರಾಟೆ ಕ್ಲಾಸಿಗೆ ನಿಮ್ಮ ಮಕ್ಕಳನ್ನ ಹಾಕಿರ್ತೀರಿ ಹೆಚ್ಚಿನ ಜನ, ಅಥವಾ ನೋಡಿರ್ತೀರಿ. ಕರಾಟೆ ಕ್ಲಾಸಿಗೆ ಯಾಕೆ ಜೀನ್ಸ್ ಪ್ಯಾಂಟ್ ಹಾಕೊಂಡು, ಒಳ್ಳೆ ಟಿ ಶರ್ಟ್ ಹಾಕೊಂಡು ಯಾಕೆ ಹೋಗಲ್ಲ? ಸೊಂಟಕ್ಕೊಂದು ಬೆಲ್ಟ್ ಗೇಟ್ ಕಟ್ಕೊಂಡು, ಹ್ಯಾಟ್ ಹಾಕೊಂಡು, ದೊಡ್ಡ ಚಸ್ಮಾ ಹಾಕೊಂಡು ಯಾಕೆ ಹೋಗಲ್ಲ? ಕರಾಟೆ ಕ್ಲಾಸಿಗಾದ್ರೆ ನೀವು ಹಂಗೇ ಹೋಗ್ಬೇಕಂತಿದೆ. ದೇವಸ್ಥಾನಕ್ಕೆ ಯಾಕೆ ಹಂಗ್ ಕಳ್ಸಲ್ಲ? ನಾವು ದೇವಸ್ಥಾನಕ್ಕೂ ಹಂಗೆ ಕಳ್ಸೋಣ. ಒಂದು ಲುಂಗಿ ತಂದ್ರೆ, ಬಿಳಿ ಪಂಚೆ ತಂದ್ರೆ ಚಿಕ್ಕ ಮಕ್ಕಳಿಗೆ ನಾಲ್ಕು ಪಂಚೆ ಆಗ್ತವೆ. ಒಂದು ಬಿಳಿ ಶರ್ಟ್, ಒಂದು ಶಾಲು ಹಾಕೊಂಡು ನಾವು ದೇವಸ್ಥಾನಕ್ಕೆ ಬಂದ್ರೆ ದೊಡ್ಡದೊಂದು ಸಂಸ್ಕಾರವನ್ನ ನಾವು ನಮ್ಮ ಮಕ್ಕಳಿಗೆ ತಿಳಿಸ್ಕೊಟ್ಟಂತೆ. ಎರಡು ಮೂರು ಸಂಸ್ಕಾರಗಳನ್ನ ನಾವು ಹೇಳ್ಕೊಟ್ರೆ ಸಾಕು. ಒಂದು ಸಂಜೆ ಹತ್ತು ನಿಮಿಷ ಭಜನೆ ಮಾಡಪ್ಪ, ದೇವಸ್ಥಾನಕ್ಕೆ ಹೋಗುವಾಗ ಈ ಡ್ರೆಸ್ ಹಾಕೊಳಪ್ಪ, ಅವ್ನ ತಲೆಯಲ್ಲಿ ಕುತ್ಕೊಂಡ್ಬಿಡ್ತದೆ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾನು ಆ ಪಂಚೆ ಉಟ್ಕೊಳ್ಬೇಕು ಅಥವಾ ಬಿಳಿ ಶರ್ಟ್ ಹಾಕೊಳ್ಬೇಕು, ಒಂದ್ ಶಾಲ್ ಹಾಕೊಳ್ಬೇಕು. ಆ ಜ್ಞಾನ ಬಂದ್ರೆ ಸಾಕು. ಆ ನಂತರ ಒಂದಕ್ಕೊಂದು ಒಂದಕ್ಕೊಂದು ದೊಡ್ಡ ತಾನೇ ಬೆಳೆದು ಹೋಗ್ಬಿಡ್ತದೆ. ಹುಟ್ಟಿದ ಹಬ್ಬ ಆಚರಣೆ ಮಾಡ್ತೀವಿ. ಮನೇಲಿ ಪೂಜೆ ಮಾಡಿ ಆರತಿ ಮಾಡಿ, ಅವರಿಗೊಂದು ಪೂಜೆ ಮಾಡಿ ಆರತಿಯನ್ನ ಬೆಳಗಿಸುವುದರಿಂದ ಅವರ ಬಾಳು ಬೆಳಗುತ್ತದೆ. ನಾವೇನ್ ಮಾಡ್ತೀವಿ ಅಂದ್ರೆ ಕ್ಯಾಂಡಲ್ ಹಚ್ತೀವಿ, ನಂದಿಸ್ಬಿಡ್ತೀವಿ. ಸಂಗೀತ ಕ್ಲಾಸ್ ಇದ್ರೆ ಸಂಗೀತ ಕ್ಲಾಸಿಗೆ ಕಳಿಸಿ, ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಕರಾಟೆ ಕ್ಲಾಸಿಗೆ ಕಳಿಸಿ. ಹಾಗೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಅವ್ರ ಹತ್ರ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಅನ್ನ ನಾವು ಹೆಚ್ಚಿಗೆ ಮಾಡ್ದಂಗಾಗತ್ತೆ. ಇದರಿಂದ ಏಕಾಗ್ರತೆ ಬರುತ್ತೆ. ಒಂದ್ ಸಣ್ಣ ಉದಾಹರಣೆಯೊಂದಿಗೆ ನಾನು ಆ, ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಮೊನ್ನೆ ಬೆಂಗಳೂರಲ್ಲಿ ಸಾಯಂಕಾಲ ತಿರುಗಾಡ್ತಾ ಇದ್ದೆ, ವಾಕ್ ಹೋಗ್ತಾ ಇದ್ದೆ. ಒಂದು ಅಜ್ಜಿ ಒಂದು ನಾಯಿಯನ್ನು ಹಿಡ್ಕೊಂಡು ಅದನ್ನ ಆ ಏರಿಯಾದಲ್ಲೆಲ್ಲ ಓಡಾಡಿಸ್ತಾ ಇತ್ತು. ಒಂದು ಅಜ್ಜಿ ಅಗದಿ ಬಾರೀಕಾಗಿತ್ತು. ನಾಯಿ ಅಜ್ಜಿದು ಡಬಲ್ಗಿಂತ ಜಾಸ್ತಿ ಇತ್ತು, ದೊಡ್ಡದಿತ್ತು ನಾಯಿ. ಆ ನಾಯಿನೇ ಈ ಅಜ್ಜಿಗೆ ಎಳ್ಕೊಂಡು ಹೋಗ್ತದೆ ಹೊರತು ಅಜ್ಜಿಗೆ ಕಂಟ್ರೋಲ್ ಆಗ್ತಾ ಇಲ್ಲ. ನಾನ್ ಕೇಳಿದೆ, ಯಾಕೆ ಅಜ್ಜಿ ಬೇಕಾಗಿತ್ತು ನಿಮ್ಗೆ ಸುಮ್ಮನೆ, ನಿಮ್ ಮನೇಲಿ ಯಾರಿಲ್ವಾ? ಇಲ್ಲ ಮಗ, ನನ್ನ ಮಗ ಮಗಳು ಹೊರಗಡೆ ಜಾಬಿಗೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ನಾನು ಊರಲ್ಲಿದ್ದೆ, ಆರಾಮಿದ್ದೆ, ನನ್ ಗಂಡ ಇಲ್ಲ. ಮೊನ್ನೆ ನನ್ ಮಗ ಈ ನಾಯಿ ತಗೊಂಡ್ ಬಂದ, ಅವಾಗ ನನಗ್ ಕರ್ಸ್ಕೊಂಡ. ನಾಯಿನ ಕರ್ಕೊಂಡು ಬಂದಿದ್ದೆ ಅವನ ಮಗ ತಾಯಿಯನ್ನ ಕರ್ಸ್ಕೊಂಡ. ಯಾಕಂದ್ರೆ ನಾಯಿ ನೋಡ್ಕೊಳ್ಬೇಕಲ್ಲ. ನಾಯಿಯನ್ನ ಸಾಕೋದ್ ಸಲುವಾಗಿ, ಅದಕ್ಕೆ ಸ್ನಾನ ಮಾಡಿಸೋದು, ಅದಕ್ಕೆ ಕಕ್ಕ ತೆಗೆಯೋ ಸಲುವಾಗಿ ಅವ್ರ ತಾಯಿಯನ್ನ ಕರ್ಸ್ಕೊಂಡ. ನಾನ್ ಕೇಳಿದೆ, ಹ್ಯಾಪಿಯಾಗಿದ್ದೀಯಾ ನೀನು? ಇಲ್ಲ ಮಗ, ನನಗೆ ಇಲ್ಲಿ ಊಟ ಸೇರ್ತಾ ಇಲ್ಲ, ಬೆಳಿಗ್ಗೆ ಬ್ರೆಡ್ ತಿನ್ಬೇಕು, ನನ್ಗೆ ಊಟ ಸೇರ್ತಾ ಇಲ್ಲ, ನಾಯಿಗೆ ನೋಡ್ಕೊಳ್ಳೋ ಸಲುವಾಗಿ ನಾನು ಉಳ್ಕೊಂಡಂಗಾಗಿದೆ ಅಂತ ತನ್ನ ನೋವನ್ನು ಹೇಳ್ಕೊಂಡ್ರು. ಕಾರಣ ಇಷ್ಟೇ, ಇದ್ದ ಬದ್ದ ಜಮೀನನ್ನ ಮಾರಿ ಅವಳಿಗೆ ಅವನಿಗೆ ಶಿಕ್ಷಣ ಕೊಡಿಸುವ ಆ ಮುದುಕಿ ಸಂಸ್ಕಾರ ಕೊಡ್ಲೇ ಇಲ್ಲ. ಹಾಗಾಗಿ ನಾವು ಒಂದ್ ಸ್ವಲ್ಪ ಬದಲಾಗೋಣ, ನಮ್ಮ ಮಕ್ಕಳಿಗೆ ಒಂದು ಭಜನೆ ಹೇಳ್ಕೊಡೋಣ, ನಮ್ಮ ಮಕ್ಕಳಿಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಾಗ ಒಂದು ಡ್ರೆಸ್ ಕೋಡ್ ಮಾಡೋಣ, ನಮಗೂ ಸಹ ಒಂದು ಡ್ರೆಸ್ ಕೋಡ್ ಮಾಡೋಣ. ಆ ಮಕ್ಕಳನ್ನ ಒಂದು ಒಳ್ಳೆಯ ಸುಸಂಸ್ಕೃತನನ್ನಾಗಿ ಮಾಡಿ ಆ ಮಕ್ಕಳು ನಮ್ಮ ದೇಶದ ಶಕ್ತಿಯಾಗ್ಲಿ, ಆ ಮಕ್ಕಳಿಂದ ನಮ್ಮ ದೇಶಕ್ಕೆ ಯಾವುದೇ ಕಳಂಕ ಬರದೇ ಇರ್ಲಿ, ನಿಮಗೂ ಅದರಿಂದ ಒಳ್ಳೇದಾಗ್ಲಿ. ನಿಮಗೂ ನಾನು ಅನಂತ ಅನಂತ ವಂದನೆಗಳನ್ನ ಸಲ್ಲಿಸ್ತೇನೆ.